ಆದದ್ದು. ಕತ್ತಲಿನಲ್ಲಿ ಶಕ್ತಿ ಇಲ್ಲೇ ಇರುವಂಥದ್ದು, ಇಲ್ಲೇ ನೋಡ್ತಾ ಇರ್ತೀರ ಅಷ್ಟೇ. ಬೆಳಕು ಇದಕ್ಕೆ ಒಂದು ಉದಾಹರಣೆ ಕೊಡಬೇಕಾದ್ರೆ, ಒಂದು ಪಕ್ಷಿ ಆಚೆ ಏನು ಹಾರ್ತಾ ಇರುವಾಗ ಕೆಳಗೆ ನೋಡ್ತದಂತೆ. ನೋಡಿದಾಗ ಎಲ್ಲ ಒಂದು ಸರಿ ಸಮಾನವಾಗಿ ಇರ್ತಕ್ಕಂಥ ಭೂಮಿ. ಆದರೆ ಕೆಳಗಡೆ ಬಂದಾಗ ನಿಮಗೆ ದಿನ್ನೆ ಇದೆ, ಈ ಕೆರೆ ಇದೆ, ಇದಿದೆ, ಅದಿದೆ ಅಂತ ಎಲ್ಲ ನೋಡ್ತಾ ಇದ್ದೀರ. ನೋಡಿ, ಇಲ್ಲಿಗೂ ಅಲ್ಲಿಗೂ ಎಷ್ಟು ವ್ಯತ್ಯಾಸ ಇದೆ. ಅವರಿಗೆ ಯಾವ ಭೇದವೂ ಇಲ್ಲ, ಎಲ್ಲಿ ಎಲ್ಲ ಸಮಯ ಸರಿ ಸಮಾನವಾಗಿ ಇರುವಂತಹದ್ದು ಅಲ್ಲಿಂದ ಸಂತೋಷದ ನೋಡ್ತಾ ಇದೆಯಂತೆ. ನಾವು ಇಲ್ಲಿ ಯಾವ ಯಾವ ರೀತಿ ನೋಡ್ತೇವೆ? ನಾವು ನೋಡೋ ದೃಷ್ಟಿನೇ ಬೇರೆ. ಇವನು ಕೀಳು, ಅವನು ಇದು, ಅವನು ಇಂಥವನು, ಅವನು ಇಂಥವನು ಅಂತ ನಾವೆಲ್ಲ ಈ ಭೇದವನ್ನು ಮಾಡಿಕೊಂಡು ಸಮಾಜ ನಾವು ನೋಡ್ತಾ ಇರ್ತೇವೆ. ನೋಡಿ ಎಷ್ಟು ಇದು ವ್ಯತ್ಯಾಸ ಇದು ಇದೆ ನಮ್ಮಲ್ಲಿ. ಇಂಥ ಒಂದು ಪರಂಪರೆ ಸಮಾಜಕ್ಕೆ ಬೇಕಾಗಿದೆ. ಎಲ್ಲೆಲ್ಲಿ ನೋಡಿದ್ರೂ ನಮ್ಮ ಸನಾತನ ಧರ್ಮದಲ್ಲಿ ಅದು ಈಗಿನ ಕೊನೆಯ ಭಾಗದಲ್ಲಿ ಇದು ನಾವು ಕೆಲವರು ಹೇಳ್ತಾರೆ, ಇಲ್ಲಪ್ಪ ಇನ್ನೂ 4 ಲಕ್ಷ ವರ್ಷಗಳಿದ್ದಾವೆ ಕಲಿಯುಗಕ್ಕೆ ಅಂತ. ಅಷ್ಟೇನು ಇದ್ದಂಗಿಲ್ಲ. ನೋಡಿದ್ರೆ ಇದು ಅಷ್ಟು ಏನು ಈ ವೇಗವಾಗಿ ಹೋಗ್ತಾ ಇದೆ. ಈ ವೇಗವಾಗಿ ನೋಡಿದ್ರೆ ಕಲಿಯುಗ ಹಂತ ಬರ್ತಾ ಇದೆಯಪ್ಪ, ಇನ್ನೇನು ಜಾಸ್ತಿ ಏನು ಇಲ್ಲ ಅಂತ ನನಗಂತೂ. ಯಾಕಂದರೆ ಒಂದು ಏನಪ್ಪ ಸಾಕ್ಷಿ ಅಂತ ಕೇಳ್ಬೋದು. ತಾತಯ್ಯನವರು ಕಾಲಜ್ಞಾನಿಗಳು. ಆ ಈಶ್ವರ ಪರಮಾತ್ಮ ಯೋಗನಿದ್ರದಲ್ಲಿದ್ದಾಗ ಬಂದು, ಅಪ್ಪ ನೀನು ಕಾಲಜ್ಞಾನ ಬರೆಯಪ್ಪ ನೀನು ಅಂತ ಹೇಳಿದರು. ಅವರು, ಸ್ವಾಮಿ ನೀವು ಬಂದ್ಬಿಟ್ಟಿದ್ದೀರಾ, ನೀವೇ ಹೇಳ್ಬಿಡಿ ನಾನು ಬರೀತೇನೆ ಅಂತಂದರು. ಅಪ್ಪ ನೀವು ಬರೆಯಪ್ಪ, ನೀನು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ಸದ್ಗುರು ಅಂದರೆ ಯಾರು? ಅವನೇ ಪರಮಾತ್ಮ. ನೀವು ನಾವು ಬೇರೆ ಅಲ್ಲ. ಯೋಗದಲ್ಲಿ ಇರೋರು ಯಾರು? ನೀನು ಯೋಗದಲ್ಲಿದೆಯಾ, ನಾನು ಯೋಗದಲ್ಲಿ. ಜೀವಾತ್ಮ ಪರಮಾತ್ಮ ಒಂದಾದ್ಮೇಲೆ ಅಲ್ಲಿ ಭೇದ ಇಲ್ಲ, ಭೇದ ಇಲ್ಲ. ಅದರಿಂದಾಗಿ ಆಗಲಿ ನೀವು ಹೇಳಿದ್ದೀರಲ್ಲ, ಆಯಿತು, ಹಂಗೆ ಆಗಲಿ ಸ್ವಾಮಿ. ಯಾಕೆ ಗುರು ಬಾಯಿಂದ, ಅದು ಪರಮಾತ್ಮ ಬಾಯಿಂದ ಬಂದಾಗ ಅಪ್ಪ ಜನ ನಂಬ್ತಾರೆ, ಹೌದು ಪರಮಾತ್ಮನೇ ಹೇಳಿದ್ದಾನೆ, ಅವ್ರು ಹೇಳಿದ್ದಾರೆ ಅಪ್ಪ ಇದೇ ಕೊನೆ ಕಾಲಜ್ಞಾನ, ಇನ್ನು ಯಾವ ಹೊಸ ಕಾಲಜ್ಞಾನ ಬರೋದಿಲ್ಲ, ಇದೇ ಕೊನೆಯದು ಅಂತ ಹೇಳ್ಬಿಟ್ಟು. ಕೊನೆಯದಾದ್ಮೇಲೆ ಇನ್ನೇನಾದ್ರು ಇದೆಯೋ? ಇನ್ನಿಲ್ಲ. ಅದಕ್ಕೋಸ್ಕರ ಒಂದು 100 ವರ್ಷದಲ್ಲಿ ಇನ್ನು ಇದು ಇವೆಲ್ಲ ಏನೇನು ಆಗಬೇಕಾಗಿದೋ ನಾವು ನೋಡ್ತೀವೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಮಕ್ಕಳಂತೂ ನೋಡ್ತಾರೆ, ನಮ್ಮ ಮಕ್ಕಳು ಮರಿ ಮಕ್ಕಳು ನೋಡ್ತಾರೆ.
ನಾವು ನಮ್ಮ ಕರ್ತವ್ಯವನ್ನು ಮಾಡಿಬಿಟ್ಟು ನಾವು ಹೋಗ್ತಾ ಇರ್ಬೇಕಷ್ಟೆ. ನಾವು ಅದರ ಬಗ್ಗೆ ಫಲ, ಓ ನಾವು ಇಂಥ ಸಮಯದಲ್ಲಿದ್ದೇವೆ, ನಮಗೆ ಫಲ ಸಿಗ್ತದೆ ಅಂತ ಆ ಅಪೇಕ್ಷೆಯನ್ನು ನಾವು ಅದ್ರ ಬಗ್ಗೆ ಚಿಂತನೆ ಮಾಡ್ಕೂಡ್ದು. ಚಿಂತನೆ ಮಾಡೋದು ಬಿಟ್ಬಿಡೋಣ. ನಾವು ನಮ್ಮ ಕೆಲಸವನ್ನು ಮಾಡಿಬಿಟ್ಟು ನಾಳೆ ಬೆಳಗ್ಗೆ ಇನ್ನಾಯ್ತು, 80 ವರ್ಷ ಆಯಿತು, ಇನ್ನು ಹೋಗೋ ಸಮಯ ಬಂದಿದೆ, ಹೋಗಬೇಕು.